ನಮಸ್ಕಾರ ಎಲ್ಲರಿಗೂ. ಪುಣಬಘಟ್ಟ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಪುಣಬಘಟ್ಟ RK ಮಂಜಪ್ಪ ಆಯ್ಕೆ. ತಾಲೂಕಿನ ಪುಣಬಘಟ್ಟ ಹಿರಿಯ ಪ್ರಾಥಮಿಕ ಶಾಲೆಗೆ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಹೆಡ್ ಕುಕ್ ಗೌರಮ್ಮ ನಿವೃತ್ತಿ ಹೊಂದಿದ್ದಕ್ಕೆ ಶಾಲಾ ವತಿಯಿಂದ ಸನ್ಮಾನಿಸಲಾಯಿತು. ಅಧ್ಯಕ್ಷರಾಗಿ ಆಯ್ಕೆಯಾದ ಪುಣಬಘಟ್ಟ RK ಮಂಜಪ್ಪ ಮಾತನಾಡಿ, ಎಲ್ಲರ ಮಾರ್ಗದರ್ಶನದಲ್ಲಿ ಊರಿನವರ ಸಹಕಾರದೊಂದಿಗೆ ಶಾಲೆ ಅಭಿವೃದ್ಧಿಪಡಿಸುತ್ತೇನೆ. ಶಾಲೆಗೆ ಹೆಚ್ಚಿನ ಕಾಳಜಿ ವಹಿಸಿ ಅಭಿವೃದ್ಧಿ ಮಾಡುತ್ತೇನೆ ಎಂದು ಹೇಳಿದರು. ಮುಖಂಡ ಕಲ್ಲಳ್ಳಿ ಹನುಮಂತಪ್ಪ ಮಾತನಾಡಿ, ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸದೆ ಸರ್ಕಾರಿ ಶಾಲೆಗೆ ಸೇರಿಸಬೇಕು. ಸರ್ಕಾರದ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಸದಾಕಾಲ ಶಿಕ್ಷಕರ ಜೊತೆ ನಾವು ಜೊತೆಯಲ್ಲಿರುತ್ತೇವೆ. ಈ ಶಾಲೆಗೆ ಅತಿ ಹೆಚ್ಚು ಬಡ ವಿದ್ಯಾರ್ಥಿಗಳು ಬರುವುದರಿಂದ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂದು ಹೇಳಿದರು. ನಿವೃತ್ತ ಶಿಕ್ಷಕ ನಾಗಪ್ಪ ಮಾತನಾಡಿ, ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಅಕ್ಕಪಕ್ಕದ ಖಾಸಗಿ ಶಾಲೆಗೆ ಹೋಗುತ್ತಿದ್ದಾರೆ. ಈ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವಿದ್ದು, ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸದೆ ಸರ್ಕಾರಿ ಶಾಲೆಗೆ ಸೇರಿಸಿ ಮಕ್ಕಳ ಸಂಖ್ಯೆಯನ್ನು ಹೆಚ್ಚು ಮಾಡಿ ಎಂದು ಪೋಷಕರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಸಮ್ಮ ಕಲ್ಲಳ್ಳಿ ಹನುಮಂತಪ್ಪ, ಉಪಾಧ್ಯಕ್ಷೆ ಹನುಮಂತಮ್ಮ ರಂಗಪ್ಪ, ಮಾಜಿ ಎಸ್ಡಿಎಂಸಿ ಅಧ್ಯಕ್ಷ ಮುಕುಂದ ಗಂಗಣ್ಣ, ಮುಖ್ಯ ಗುರುಗಳಾದ ನಾಗರಾಜ್, ಸಹ ಶಿಕ್ಷಕರಾದ ಶರೀಫ್, ಗಂಗಾಧರಯ್ಯ, ನಿಜಗುಣ, ಮಹಾಂತೇಶ್, ಜಗದೀಶ, ಆನಂದ, ಜ್ಯೋತಿರ್ಲಿಂಗ, ರುದ್ರಮ್ಮ, ಎಸ್ಡಿಎಂಸಿ ಸದಸ್ಯರು ಹಾಗೂ ಮಕ್ಕಳು ಹಾಜರಿದ್ದರು.
ನಡೆಸ್ಕೊಡ್ತಾರೆ. ಇದೇ ರೀತಿ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತಂದು ನಾವು ನೀವೆಲ್ಲ ಅವ್ರಿಗಿನ್ನೂ ಸಪೋರ್ಟ್ ಮಾಡೋದು.
ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ನಾಗ್ಸುಮನ್ ಟಿಡಿ.
ಪರ್ಮನೆಂಟ್ ಆಗಲಿ.
ನಮಸ್ಕಾರ, ಇದು ನಿಮ್ಮ GBH 63 Updates YouTube channel.
ಪರ್ಮನೆಂಟ್ ಆಗಲಿ, ಅವ್ರು ಇನ್ನೂ ಜೀವನದಲ್ಲಿ ಒಳ್ಳೆ ಒಳ್ಳೆ ಕಾಣಲಿ ಅಂತಂದು ಹೇಳ್ತಾ, ನನಗೆ ಇವತ್ತು SDMC ಸ್ಥಾನ ಕೊಡ್ಲಿಕ್ಕೆ ಎಲ್ಲರೂ ಸಹಕರಿಸಿದ್ರಿ.
ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ.
ಆ ಒಂದು ಕಾರಣಕ್ಕೆ ಎಲ್ರಿಗೂ ಕೂಡ ನಾವು ವಿದ್ಯಾಭ್ಯಾಸ ನಡೆಸ್ಕೊಡ್ತಾರೆ.
ಧನ್ಯವಾದಗಳು.
ಇದೇ ರೀತಿ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತಂದು ನಾವು ನೀವೆಲ್ಲ ಅವ್ರಿಗಿನ್ನೂ ಸಪೋರ್ಟ್ ಮಾಡೋಣ.
ಪರ್ಮನೆಂಟ್ ಆಗಲಿ.
ಪರ್ಮನೆಂಟ್ ಆಗಲಿ, ಅವ್ರು ಇನ್ನೂ ಜೀವನದಲ್ಲಿ ಒಳ್ಳೆ ಒಳ್ಳೆ ಕಾಣಲಿ ಅಂತಂದು ಹೇಳ್ತಾ, ನನಗೆ ಇವತ್ತು SDMC ಸ್ಥಾನ ಕೊಡ್ಲಿಕ್ಕೆ ಎಲ್ಲರೂ ಸಹಕರಿಸಿದ್ರಿ. ಆ ಒಂದು ಕಾರಣಕ್ಕೆ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಇನ್ನು ಮುಂದೆ SDMC ಅಧ್ಯಕ್ಷನಾಗಿ ನನಗೆ ಹಲವಾರು ಜವಾಬ್ದಾರಿ ಕೆಲಸಗಳಿದ್ದಾವು. ನಿಮ್ಮ ಊರಿನ ಮುಖಂಡರು ಏನ್ ಹೇಳ್ತೀರೋ ಅಥವಾ ಹಿರಿಯರು ಏನ್ ಹೇಳ್ತೀರೋ ಆ ಮಾರ್ಗದರ್ಶನದಡಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತಂದು ತಮ್ಮೆಲ್ಲರ ಎದುರಿಗೆ ಹೇಳ್ತಾ, ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ನಾವು ಅಂದ್ರೆ ಶಾಲೆ ಅನ್ನುವಂಥ ಮನೋಭಾವನೆ ಬರಬೇಕು. ಯಾವುದೇ ಊರು, ಯಾವುದೇ ಕೇರಿಯಿಂದ ಸರ್ಕಾರದ ಒಂದು ಉದ್ಯೋಗವನ್ನು ತಗೊಂಡು ನಮ್ಮೂರಿಗೆ ಬಂದಿರ್ತಾರ. ಅವರಿಗೆ ನಮ್ಮೂರವರೇ ಅಂತಂದೇಳಿ ನಾವು ಒಪ್ಪಿ ಆ ಮಾಸ್ಟರ್ಗಳನ್ನ ಸದಾಕಾಲ ಅವರಿಗೆ ನಾವು ಬೆಂಬಲಿಸಿ, ನಮ್ಮ ಮಕ್ಕಳಿಗೆ ಅವರಿಗೆ ಮೇಷ್ಟ್ರಿಗೆ ಅಂದ್ರೆ ಬಹಳ ಮಕ್ಕಳಿದ್ದಂಗೆ, ನಮಗೆ ನಾಲ್ಕು ಮಕ್ಕಳಂದ್ರೆ ಅವ್ರಿಗೆ ನೂರಾರು ಮಕ್ಕಳು ಜವಾಬ್ದಾರಿ ಅವ್ರ ತಲೆ ಮೇಲೆ ಭಗವಂತ ಶಾರದಾ ಮಾತೆಯ ಅವ್ರಿಗೆ ಅಡಕಾಗಿರ್ತಾರ. ಎಲ್ಲ ಮಕ್ಕಳಿಗೆ ಅವರ ದಾನವಾಗಿ ಆ ಮಕ್ಕಳಿಗೆ ಅಕ್ಷರ ದಾನವನ್ನ ಕಲಿಸ್ಬೇಕಂತಂದೇಳಿ ಪುರಾಜಿತ ಪುಣ್ಯದಿಂದ ಅವರು ಪ್ರತಿಯೊಂದು ಈ ಲೋಕದ ಒಂದು ಹೆಜ್ಜೆಯನ್ನು ಇಟ್ಟಂತ ಆ ಗುರು ಹಿರಿಯರಿಗೆ, ಮೇಷ್ಟ್ರುಗಳಿಗೆ ವಂದಿಸಿ, ಎಲ್ಲ ಮಕ್ಕಳನ್ನ ಇವತ್ತೇನೇ ಇದ್ರು ಆ ಪೋಷಕರನ್ನು ಕರೆಸಿ ಅವರಿಗೆ ತಿಳಿಸಿ ಅವ್ರನ್ನ ಮೇಲಕ್ಕೆತ್ತಲಿ. ಇಲ್ಲಿ ಬರ್ತಕ್ಕಂಥ ಬಹಳ ಕಡುಬಡವ್ರ ಮಕ್ಕಳೇ ಹೆಚ್ಚು ಬರೋದು. ಯಾವುದಕ್ಕೂ ಬೇಜಾರು ತಗೋಬೇಡ್ರಿ. ಸದಾಕಾಲ ನಿಮಗೆ ಏನೇ ಬಂದರೂ ನಾವು ಬೆನ್ನೆಲುಬಾಗಿರ್ತೇವೆ. ಯಾವುದೇ ಮುಲಾಜು ನೋಡೋದಲ್ಲ. ಎಂದೇ ಸಂದರ್ಭ ಬಂದ್ರೂ ನಮ್ಮ ಶಿಕ್ಷಕರ ಪರವಾಗಿ ನಿಂತಿದ್ದು ಅದರ ಸಮಸ್ಯೆಯನ್ನು ಬಗೆಹರಿಸಿಕೊಡ್ತೇವೆ ಅಂತಂದೇಳಿ ಇಲ್ಲಿ ನಮ್ಮ ಆತ್ಮೀಯ ಪೇಪರ್ ಸಂಪಾದಕರಾದಂಥ.
ಕೆಲವರು ಅಂದ್ರೆ ನನಗೆ ಮೇಷ್ಟ್ರ ಬಗ್ಗೆ ಹುಷಾರ ಮಾತಾಡೋ ಅಂತ ಹೇಳಿ ಮಕ್ಕಳು ಶಾಲೆ ಕಳ್ಸಿ ಬಂದ್ರು. ಮಕ್ಕಳು ಶಾಲೆ ಕಳಿಸಿ ಹೋಗಿ ಮೇಷ್ಟ್ರು ಇನ್ಸ್ಪೆಕ್ಷನ್ ಮಾಡು. ನಿನ್ ಮಕ್ಕಳು ಅಲ್ಲಿಗೆ ಪುಷ್ಪಗಿರಿ ವೇದಿಕೆ ಅಂತ ಕಳಿಸಿ ಇಲ್ಲಿ ಹೆಂಗ್ ಬೇಕಂತ ಮಾತಾಡ್ತಿ ಮಾತಾಡ್ತಿ ಮೇಷ್ಟ್ರ ಬಗ್ಗೆ. ಮೇಷ್ಟ್ರು ಹೆಂಗಂದ್ರೆ ಗೊತ್ತೈತೆ, ನನಗೆ ಗೊತ್ತೈತಿ. ನೀವು ಹೋಗಿ ಯಾವಾಗ ಬೈದ್ರೆ ನಿನಗೆ ಅದು ಬೈದೆ ಅವಾಗಪ್ಪ ನೀನು ದೊಡ್ಡ ಅಂತ ಸುಮ್ಮನೆ. ನಾವು ಇನ್ನೊಬ್ಬರು ನನ್ನ ಮನಸ್ಸು ನಾನು ನಾನು ಹಾಳಾದ ಸ್ಥಿತಿಲ್ಲ, ಇನ್ನೊಬ್ರು ಹಾಳು ಮಾಡಲ್ಲ ನಾನು. ಅದಕ್ಕೋಸ್ಕರ ಶಾಲೆ ಒಂದು ಗ್ರಾಮ ಪಂಚಾಯತಿ ಶಾಲೆ ಒಂದು ಕೆಳಮಟ್ಟಕ್ಕೆ ಹೋಗ್ಬಾರ್ದು. ಎಲ್ಲ ಅನುಕೂಲ ಐತಿ ಈಗ. ಇನ್ನೇನು ಕಾಂಪೌಂಡ್ ಆಗ್ಬೇಕು, ನನಗೆ ಮನೆ ದೇವಸ್ಥಾನ ಕೊಡ್ತಾರೆ. ಈಗ ನಮ್ಮ ಇಬ್ರು ಮೇಷ್ಟ್ರು ಅಂತಾರೆ, ಅವರ ಮಾತಾಡ್ತಾರೆ. ಯಾಕಂದ್ರೆ ಊರಾಗ ಹೋಗಿ ಮನೆ ಮನೆಗೆ ಹೋಗಿ, ಇಲ್ಲಪ್ಪ ನೀ ನದಿ ನೀನ್ ಬಂದಿದಿ, ನಿನ್ ಸಲುವಾಗಿ ನಾನು ನಮ್ಮ ಮಕ್ಕಳು ಕಳಿಸ್ತೇನೆ ಅಂತ ಹೇಳಿ 15 ಮಕ್ಕಳು ಕಳಿಸಿದ್ವಿ. ವಿನಾಯಕ ಶಾಲೆ ಕಳಿಸಿದ್ವಿ. ಮತ್ತೆ ಕೋಣಕಟ್ಟೆಗೆ ಹೋಗಿ ಮೇಷ್ಟ್ರು ಕಟ್ಟಿಗೆ ಇವತ್ತು ಬಿಡಲಿಲ್ಲ, ಇವತ್ತು ಹೋಗಿಲ್ಲ ಅವ್ರ ಜೊತೆಗೆ ಕರ್ಕೊಂಡು. ಇವತ್ತು ಆರು ಆರು ಹೊಡೆದವ್ರೆ. ಆಗ ನಾನು ಪ್ರಯತ್ನ ಮಾಡಿದ್ರೆ ಊರ ಹುಡುಗರು ಸೇರಿದ್ರೆ ಮಾತ್ರ ನಾನು ಶಾಲೆಗೆ ಎಂಟ್ರಿ. ಊರ ಹುಡುಗರು ಸೇರಿದ್ರೆ ಆಗತ್ತೆ. ಈ 35 45 ಪಾಪ ಅವ್ರಿಗೂ ಮಾಡ್ಕೊಂಡು ಹೋಗ್ತಾರೆ. ನಾನು ಮತ್ತೆ ಎಂಟ್ರಿ ಆಗಲ್ಲ ಗೊತ್ತಾ? ಹುಡುಗರು ಮಾತ್ರ ಸೇರಿದ್ರೆ ಮಾತ್ರ ಎಂಟ್ರಿ ಆಗತ್ತೆ. ನನಗೆ ಮಕ್ಕಳು ಬೇಕು, ಅದಂತ ಮನೆ ತುಂಬ ಮಕ್ಕಳೆಲ್ಲ ಬೇಕು ಗೊತ್ತಾ? ಹಂಗಿದ್ರೆ ಶಾಲೆ ಎಲ್ಲರೂ ಸುಮ್ಮನೆ ಏನ್ ಮಾಡ್ತೀವಿ? ಎಷ್ಟು ಸರ್ಕಾರ.